ಸ್ನೇಹಿತರೆ, ರೈತರಿಗೆ ಮತ್ತೊಂದು ಭರ್ಜರಾದ ಗುಡ್ ನ್ಯೂಸನ್ನು ಕೇಂದ್ರ ಸರ್ಕಾರ ನೀಡಿದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ರೈತ ಬಾಂಧವರಲ್ಲಿ ಈಗ ಬೆಳೆ ವಿಮಾವನ್ನು ಅಂದರೆ ಈಗ ಬಿಡುಗಡೆ ಮಾಡಲು ಸರ್ಕಾರ ಆದೇಶವನ್ನು ಕೊಟ್ಟಿದೆ ಸ್ನೇಹಿತರೆ. ರೈತರಿಗೆ ಬೆಳೆ ವಿಮಾ ಅಂದರೆ ಪೆಂಡಿಂಗ್ ಇರ್ತಕ್ಕಂಥ ಬೆಳೆ ವಿಮಾ ಒಟ್ಟಿಗೆ ರೈತರ ಖಾತೆಗೆ 3,000 ಹಣವನ್ನು ಜಮಾ ಮಾಡಲು ಸರ್ಕಾರ ಈ ಒಂದು ಮಾಹಿತಿಯನ್ನು ಎಲ್ಲ ರಾಜ್ಯದ ಎಲ್ಲ ಕೇಂದ್ರ ಸರ್ಕಾರ ಅಥವಾ ರಾಜ್ಯದ ಜನರಿಗೆ ಖುಷಿಯನ್ನು ಕೊಟ್ಟಿದೆ ಸ್ನೇಹಿತರೆ. ಈ ಒಂದು ಮಾಹಿತಿಯನ್ನು ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಆದಷ್ಟು ವಿಡಿಯೋನ ಏನು ಮಾಡಿ ಸ್ಕಿಪ್ ಮಾಡದೆ ಕೊನೆಯವರೆಗೆ ವೀಕ್ಷಿಸಿ ಸ್ನೇಹಿತರೆ. ಏಕೆಂದರೆ ಸ್ನೇಹಿತರೆ, ನಾವು ಹೇಳ್ತಕ್ಕಂಥ ಮಾಹಿತಿ ನಿಮಗೆ ಅರ್ಥ ಆಗಲ್ಲ ಸ್ನೇಹಿತರೆ. ಅದೇ ರೀತಿ ನೀವು ಯಾರಾದರೂ ಫಸ್ಟ್ ನಮ್ಮ ಚಾನಲ್ ವೀಕ್ಷಿಸಿದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಒಂದು ಬೆಲ್ಲೈಕನ್ನ ನೀವು ಆಲ್ ಅಂತ ಕೊಟ್ಟುಬಿಟ್ರೆ ಸಾಕು ಸ್ನೇಹಿತರೆ. ನಾವು ಯಾವುದೇ ಒಂದು ಹೊಸ ವಿಡಿಯೋ ಅಪ್ಲೋಡ್ ಮಾಡಿದರೆ ನಿಮ್ಗೆ ನೋಟಿಫಿಕೇಷನ್ ಮುಖಾಂತರ ಬರುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ ಒಂದು ವಿಡಿಯೋ ಎಷ್ಟಾರು ವಿಡಿಯೋ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಈ ಒಂದು ಲೈಕಿಂದ ಸ್ನೇಹಿತರೆ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ಅದಕ್ಕೆ ಈ ಒಂದು ವಿಡಿಯೋಗೆ ಕಡ್ಡಾಯವಾಗಿ ಲೈಕ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಮೊಬೈಲ್ ನಂಬರ್ ನೀವು ಅಂದ್ರೆ ಈಗ ಮೊಬೈಲ್ ನಂಬರಿಂದ ಸ್ನೇಹಿತರೆ ನೀವು ಬೆಳೆ ವಿಮೆ ಕೂಡ ಅಂದರೆ ಮೊಬೈಲ್ನಲ್ಲಿಯೇ ಚೆಕ್ ಮಾಡ್ಕೋಬೋದು ಸ್ನೇಹಿತರೆ. ಹೇಗಂತ ಎಲ್ಲ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಆದಷ್ಟು ಸ್ಕಿಪ್ ಮಾಡದೆ ಕೊನೆಯವರೆಗೆ ವೀಕ್ಷಿಸಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಈ ಒಂದು ವಿಡಿಯೋ ಶುರು ಮಾಡೋಣ. ನೋಡಿ ಸ್ನೇಹಿತರೆ, ಕರ್ನಾಟಕದ ಜನರಿಗೆ ತಿಳಿಸಿದೆ ಅಂದರೆ ಸೈನ್ಯವಂದರೆ ರೈತರು ಕಳೆದ ಕಾಲಿನಲ್ಲಿ ಸ್ನೇಹಿತರೆ 2023-24ರ ಸಾಲಿನಲ್ಲಿ ಸ್ನೇಹಿತರೆ ಈಗ ಮುಂಗಾರು ಹಂಗಾಮಿ ಮತ್ತು ಬೆಳೆ ವಿಮಾ ಸ್ನೇಹಿತರೆ ಮಾಡಿಸಿದ ರೈತರಿಗೆ ಅಂದರೆ ತಮಗೆ ಎಷ್ಟು ಹಣ ಜಮಾ ಆಗಿದೆ ಮತ್ತು ಈಗ ಯಾವ ರೀತಿ ಅದನ್ನ ಚೆಕ್ ಮಾಡಬೇಕು ಮತ್ತು ನಿಮ್ಮ ಒಂದು ಮೊಬೈಲ್ ನಂಬರ್ನ ಎಂಟ್ರಿ ಮಾಡಿದ್ರೆ ಕೂಡ ಒಂದು ಬೆಳೆ ವಿಮಾನ ಚೆಕ್ ಮಾಡ್ಬೋದಾಗಿದೆ ಸ್ನೇಹಿತರೆ. ಅದರ ಜೊತೆಗೆ ಕಳೆದ ಮುಂಗಾರು ಸಾಲಿನಲ್ಲಿ ಸ್ನೇಹಿತರೆ ಬೆಳೆ ವಿಮೆ ಅಂದರೆ ಹಣವನ್ನು ಏನು ಕೆಲವು ರೈತರಿಗೆ ಏನು ಮಾಡಿದ್ದಾರೆ, ಜಮಾ ಆಗಿಲ್ಲ ಸ್ನೇಹಿತರೆ. ಅಂಥವ್ರಿಗೆ ಸದ್ಯದಲ್ಲಿ ಏನು ಮಾಡ್ತಿದ್ದಾರೆ ಅಂದರೆ ಜಮಾ ಮಾಡಲಾಗುತ್ತದೆ ಎಂದು ಈಗ ಕೇಂದ್ರ ಸರ್ಕಾರದಿಂದ ಎಲ್ಲ ಅಂದರೆ ರೈತರಿಗೆ ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ರೈತರಿಗೆ ಜಮಾದಾರರಿಗೆ ಕೆಲವರಿಗೆ ಸ್ನೇಹಿತರೆ ಇನ್ನೂ ಕೆಲವರಿಗೆ ಇನ್ನೂ ಹಣ ಜಮಾ ಆಗಿಲ್ಲ. ಏಕೆಂದರೆ ರೈತರು FID ಮತ್ತು ಇದು FID ಅಂದರೆ ಇರದಿದ್ದರೆ ಮಾತ್ರ ಇನ್ನೂ ಕೆಲವು ರೈತರಿಗೆ ಬೆಳೆ ಸಮೀಕ್ಷೆ ಮಾಡದಿದ್ದ ಅಂದರೆ ಬೆಳೆ ಕೂಡ ಅಂದರೆ ಸಮೀಕ್ಷೆಯನ್ನು ಮಾಡದಿದ್ದಂಥವ್ರಿಗೆ ಮತ್ತು ಅಂಥ ರೈತರ ಬೆಳೆಗೆ ಜಮಾ ಆಗಿಲ್ಲ ಸ್ನೇಹಿತರೆ. ಈ ಒಂದು ಎಲ್ಲ ದಾಖಲೆಗಳನ್ನು ಪರಿಶೀಲಿಸಿ ಮತ್ತು ಯಾವ ಯಾವ ರೈತರ ಅಂದರೆ ದಾಖಲೆಗಳು ಸರಿ ಇದೆಯೋ ಅಂಥವ್ರಿಗೆ ಮಾತ್ರ ಏನು ಮಾಡಿದ್ದಾರೆ, ಬೆಳೆ ವಿಮಾ ಕೂಡ ಜಮಾ ಮಾಡಿದ್ದಾರೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಅದೇ ರೀತಿ ಈಗ ಬೆಳೆ ವಿಮೆ ಯಾಕೆ ಬಂದಿಲ್ಲ ಅಂತ ನೋಡಿ ಸ್ನೇಹಿತರೆ. ಬೆಳೆ ವಿಮೆ ಯಾಕೆ ಬಂದಿಲ್ಲ ಅಂದ್ರೆ ಸ್ನೇಹಿತರೆ, ಈಗ ಕಳೆದ ಸಾಲಿನಲ್ಲಿ ನೂರಾರು ಹಂಗಾಮಿಗೆ ಸ್ನೇಹಿತರೆ ಬೆಳೆ ವಿಮೆ ಮಾಡಿಸಿದ ರೈತರ ಬೆಳೆ ವಿಮೆ ಏನಿದೆಲ್ಲ ಸ್ನೇಹಿತರೆ ಆಗಲೂ ಯಾವ ಸುದ್ದಿಯಲ್ಲಿದೆ ಎಂಬ ಮಾಹಿತಿಯನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಇಲ್ಲಿ ಒಂದು ಲಿಂಕ್ ಬರುತ್ತೆ ಸ್ನೇಹಿತರೆ. ಲಿಂಕ್ ಮೂಲಕ ನೀವು ಕೂಡ ಮೊಬೈಲ್ ನಂಬರ್ ಮೂಲಕ ಚೆಕ್ ಮಾಡ್ಕೋಬೋದಾಗುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, 2023-24 ಸಾಲಿನ ಅಂದರೆ ಈಗ ಏನಿದೆ ಬೆಳೆಯ ವಿಮಾ ಅಂದರೆ ವಿಮಾದ ಕಂತಿನ ಹಣವನ್ನು ರೈತರ ಖಾತೆಗೆ ನೇರವಾಗಿ 3,000 ಹಣವನ್ನು ಜಮಾ ಮಾಡಲು ಸರ್ಕಾರದಿಂದ ಈಗ ಆದೇಶನ ಹೊರಡಿಸಿದ್ದಾರೆ ಸ್ನೇಹಿತರೆ.
ಅದರ ಜೊತೆಗೆ ಸ್ನೇಹಿತರೆ, ನೋಡಿ ಸ್ನೇಹಿತರೆ, ಈ ಒಂದು ಮಾಹಿತಿ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡೋದು ಮರೆಯಬೇಡಿ ಸ್ನೇಹಿತರೆ. ಅದೇ ರೀತಿ ಸ್ನೇಹಿತರೆ, ನೀವು ಯಾರಾದರೂ ಹೊಸಬರಿಗೆ ನಮ್ಮ ಚಾನಲ್ ವೀಕ್ಷಿಸ್ತಾರೆ ಅಂದರೆ ನಮ್ಮ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಒಂದು ಬೆಲ್ಲೈಕನ ಆಲ್ ಅಂತ ಪ್ರೆಸ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಾವು ಹೇಳ್ತಕ್ಕಂಥ ಮತ್ತು ಬಿಡ್ತಕ್ಕಂಥ ಮಾಹಿತಿ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಮಳೆಯಿಂದಾಗಿ ಅಥವಾ ಇತರ ಪ್ರತಿಕೂಲ ಹವಾಮಾನ ಸ್ನೇಹಿತರೆ ಪರಿಸ್ಥಿತಿಗಳಿಂದ ಏನಿದೆಯಲ್ಲ ಪ್ರಕೃತಿ ಸ್ನೇಹಿತರೆ ವಿಕೋಪ ಅಂದರೆ ಈಗ ವಿಕೋಪಗಳಿಂದಾಗಿ ಮಳೆಗೂ ಬೆಳೆಗೂ ಮತ್ತು ಮುಳುಗಡೆ ಆಗುವ ಸಾಧ್ಯತೆಗಳನ್ನು ಕಂಡು ಸಂದರ್ಭದಲ್ಲಿ ಏನು ಮಾಡಿರ್ತಾರೆ, ಅವರವರಿಗೆ ಮಾತ್ರ ಅಂಥ ರೈತರಿಗೆ ಏನು ಮಾಡಿದ್ದಾರೆ, ಬೆಳೆ ಅಂದರೆ ನಾಶವಾಗಿದ್ದು ಅಂಥವರಿಗೆ ಈಗ ಅಂದರೆ ರೊಕ್ಕ ಹಣವನ್ನು ಜಮಾ ಮಾಡಲು ಸರ್ಕಾರ ಆದೇಶಿಸಿದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಬೆಳೆ ಹಾನಿ ಆದಾಗ 72 ಗುಂಪಿನ ಒಳಗೆ ಅಂದರೆ ಆಯಾ ಮತ್ತು ವಿಮಾ ಕಂಪನಿಗೆ ತಿಳಿಸಬೇಕು ಸ್ನೇಹಿತರೆ. ಆಗಾಗ ನಿಮಗೆ ಏನು ಮಾಡುತ್ತೆ, ಹಣ ಬಂದು ಜಮೆ ಆಗಲು ಕೂಡ ಸಹಾಯಕವಾಗುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ವಿಮಾ ಘಟಕದಲ್ಲಿ ಏನಿದೆಲ್ಲ ಶೇಕಡ 75ರಷ್ಟು ಏನಂದರೆ ಹೆಚ್ಚಿನ ಶೇಕಡ 75ಕ್ಕಿಂತ ಹೆಚ್ಚಿನ ಅಂದರೆ ಈಗ ಕ್ಷೇತ್ರದಲ್ಲಿ ಅಂದರೆ ಈಗ ಬರ್ತಾ ಇರಬೇಕಂತ ಸ್ನೇಹಿತರೆ. ಬಿತ್ತನೆ ಆದ ನಂತರ ಕಟಾವಿಗೆ ಮೊದಲು ಸ್ನೇಹಿತರೆ ಸಕಾಲಕ್ಕೆ ಮಳೆ ಬಾರದೆಂದು ನಿರೀಕ್ಷಿಸಿ ಇದ್ರ ಇಳುವರಿಗೆ ಶೇಕಡ 50ಕ್ಕಿಂತ ಸ್ನೇಹಿತರೆ ಹೆಚ್ಚು ಇಳುವರಿಯನ್ನು ನಷ್ಟ ಆದರೆ ಅಥವಾ ಕಾಲಿಕ ಮಳೆಯಿಂದ ಏನಾಗಿದೆಯಲ್ಲ ಬೆಳೆಯನ್ನು ಮುಳುಗಡೆ ಆದಂಥ ಈಗ ಏನಿದೆ ಅಲ್ಲಿ ಇಂಥ ಜನರಿಗೆ ಏನು ಮಾಡಿದ್ದಾರೆ, ಸರ್ಕಾರದಿಂದ 3,000 ಹಣವನ್ನು ಒಟ್ಟಿಗೆ ಅವರ ಖಾತೆಗೆ ಜಮಾ ಮಾಡಿದ್ದಾರೆ ಸ್ನೇಹಿತರೆ. ಈ ಒಂದು ಮಾಹಿತಿ ಇಷ್ಟ ಆದರೆ ವಿಡಿಯೋ ಒಂದು ಲೈಕ್ ಮಾಡಿ ಸ್ನೇಹಿತರೆ, ಕಮೆಂಟ್ ಮಾಡಿ, ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ ಸ್ನೇಹಿತರೆ. ಹೆಚ್ಚಿನ ಮಾಹಿತಿಗಾಗಿ Kannada updates YouTube channel subscribe ಮಾಡ್ಕೊಳ್ಳಿ ಸ್ನೇಹಿತರೆ.